ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK KUNDAPURA. ಇವತ್ತು ನಾನಿದ್ದೇನೆ ಬೆಂಗಳೂರಿನ ಐತಿಹಾಸಿಕ ಕೆರೆ ಅಂತಲೇ ಹೇಳ್ಬೋದು, ಯಡಿಯೂರು.
ಸೌಂದರ್ಯ ನೋಡು, ನಮ್ಮ ಕರುನಾಡ ಬೀಡು ಗಂಧ. ಕನ್ನಡ ನಾಡಿದು ಚಿನ್ನದ ಮಣ್ಣಿದು ಎಂಥ ಸೌಂದರ್ಯ ನೋಡು.
ನಾನು ನಿಮ್ಗೊಂದು ಅದ್ಭುತ ಕೆರೆಗೆ ಕರ್ಕೊಂಡು ಹೋಗ್ತೇನೆ, ಅದೇ ಐತಿಹಾಸಿಕ ಯಡಿಯೂರು ಕೆರೆ. ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ RK KUNDAPURA. ಇವತ್ತು ನಾನಿದ್ದೇನೆ ಬೆಂಗಳೂರಿನ ಐತಿಹಾಸಿಕ ಕೆರೆ ಅಂತಲೇ ಹೇಳ್ಬೋದು, ಯಡಿಯೂರು ಕೆರೆಯಲ್ಲಿ. yediyuru lake ಇದು ಒಂದು ನಿಮಗೆ ನಿಯರ್ ಬೈ ಬನಶಂಕರಿಯ ಹತ್ರ ಬರ್ತದೆ. ಬಹಳ ಅದ್ಭುತವಾದ ಜಾಗ, ಗಾರ್ಡನ್ ಫೆಸಿಲಿಟಿ ಅಂತೂ ಸೂಪರ್ ಆಗಿದೆ. ಬನ್ನಿ, ಇದರ ವಿಶೇಷತೆಯನ್ನು, ಇಲ್ಲಿ ಏನೇನು ಫೆಸಿಲಿಟಿ ಇದೆ ಅದನ್ನೆಲ್ಲ ಒಂದು ನೋಡ್ಕೊಂಡು ಬರುವಣ. ಈ ಕೆರೆಯ ಇತಿಹಾಸವನ್ನು ಹೇಳಬೇಕಂತ ಹೇಳಿದರೆ, ಈ ಕೆರೆ ಒಂದು ಸಾವಿರದ ನಾನ್ನೂರು ವರ್ಷಗಳ ಹಿಂದಿನ ಕೆರೆ ಅಂತಲೇ ಹೇಳ್ಬೋದು. ಹದಿನೆಂಟು ಎಕರೆ ಇದ್ದ ಕೆರೆಯನ್ನು ಈಗ ಖಾಲಿ ಹತ್ತು ಎಕರೆಗೆ ತಂದಿಟ್ಟಿದ್ದಾರೆ, ಆಯ್ತಾ. ಒತ್ತುವರಿ ಮಾಡಿಕೊಂಡು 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 ಎಂತ ನೋಡಿ, ಬೆಂಗಳೂರಿಂದು ಎಷ್ಟೋ ಕೆರೆಗಳು ಒತ್ತುವರಿ ಮಾಡಿ ಮಾಡಿ ದೊಡ್ಡ ದೊಡ್ಡ ಎಷ್ಟೆಷ್ಟು ಎಕರೆ ಇದ್ದ ಜಾಗ ಎಲ್ಲ ಎಷ್ಟೆಷ್ಟೋ ಸೆನ್ಸಿ ಬಂದು ನಿಂತಿದೆ ಈಗ ಪರಿಸ್ಥಿತಿ. ಮುಂದಿನ ದಿನಗಳಲ್ಲಿ ನಮಗೆ ವಾಟರ್ ಸಮಸ್ಯೆಗೂ ಮೇನ್ ಪ್ರಾಬ್ಲಮ್ ಆಗೋದು ಅಂತ ಹೇಳಿದರೆ ಅದು ಸಹ ಇದೇ ಕೆರೆಗಳಲ್ಲಿ ಒತ್ತುವರಿ ಅಂತ ಹೇಳ್ಕೊಳ್ಬೋದು. ಆದರೆ ಸಂಜೆ ಒಂದು ನೀವೊಂದು ನಾಲ್ಕು ಗಂಟೆಗೆ ಬಂದರೆ ನಿಮ್ಗೊಂದು ಏಳು ಗಂಟೆ ತನಕ ಕಂಫರ್ಟೇಬಲ್ ಆಗುತ್ತೆ. ಸಿಟ್ಟಿಂಗ್ ಕೂತ್ಕೊಳ್ಳಿಕ್ಕೂ ಜಾಗ ಸೂಪರ್ ಆಗಿದೆ, ಮತ್ತು ವಾಕ್ ಮಾಡಲಿಕ್ಕೂ ವಾಕಿಂಗು ವೇ ಮಾತ್ರ ಅಲ್ಟಿ ಆಗಿದೆ. ಎಲ್ಲಾದರೂ ಈ ಕಡೆ ನೀವು ಬನಶಂಕರಿ ಅಥವಾ ಇಲ್ಲ ಈ ಕಡೆ ಎಲ್ಲಾದರೂ ಬಂದರೆ, ಉತ್ತರಹಳ್ಳಿ ಸೈಡ್ ಎಲ್ಲಾದರೂ ಬಂದರೆ ಈ ಒಂದು ಪಾರ್ಕಿಗೆ ವಿಸಿಟ್ ಮಾಡಿ. ಸ್ವಲ್ಪ ನಮ್ಮ ರಾಜಕಾರಣಿಗಳು ಅವ್ರು ತಿನ್ನೋದಲ್ಲದೆ ಸ್ವಲ್ಪ ನಮಗೂ ಬೆನಿಫಿಟ್ಟಿಗೋಸ್ಕರ ಕೆಲವೊಂದು ಜಾಗಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಭವ್ಯವಾದ ಸ್ವಾಮಿ ವಿವೇಕಾನಂದನವರ ಒಂದು ಸ್ಟ್ಯಾಚು ಸಿಗ್ತದೆ. ಇದು ಸ್ವಾಮಿ ವಿವೇಕಾನಂದರವರ ಕಂಚಿನ ಪುತ್ಥಳಿ. ಇದನ್ನು ಉದ್ಘಾಟನೆ ಮಾಡಿದ್ದು ಹನ್ನೆರಡು ಒಂದು ಎರಡು ಸಾವಿರದ ಹದಿನೆಂಟರಂದು. ಇದನ್ನು ಸನ್ಮಾನ್ಯ ಶ್ರೀ ಆರ್ ಅಶೋಕ್ ಅವರು, ಪದ್ಮನಾಭ ವಿಧಾನಸಭಾ ಕ್ಷೇತ್ರದವರು, ಮತ್ತು ಅನಂತ್ ಕುಮಾರ್ ಅವರು ಮಾಡಿದ್ದು. ಒಳಗಡೆ ವಿಶ್ರಾಂತಿ ಪಡೀಲಿಕ್ಕೂ ಸಹ ಸಿಟ್ಟಿಂಗ್ ವ್ಯವಸ್ಥೆ ಸೂಪರ್ ಆಗಿದೆ. ಮತ್ತು ಸಹ ಮಕ್ಕಳಿಗೆ ಆಡಲಿಕ್ಕೂ ಸಹ ಬ್ಯೂಟಿಫುಲ್ ಪ್ಲೇಸ್ ಇದೆ, ಆಯಿತಾ. ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದರೆ, ಮತ್ತು ಇದಕ್ಕೆ ಟೈಮಿಂಗ್ಸ್ ಸಹ ಇದೆ, ಬೆಳಿಗ್ಗೆ ಸಂಜೆ ಆ ಥರ ಅಲ್ಲ.
ನೋಡಿ, ಮಕ್ಕಳಿಗೆ ಆಡ್ಲಿಕ್ಕೆ, ಬಂದವರಿಗೆ ಕೂತ್ಕೊಳ್ಳಿಕ್ಕೂ ಸಹ ಅದ್ಭುತವಾದ ಪ್ಲೇಸ್ ಇದೆ. ಬೋಟಿಂಗ್ಗೆ ಸುಮಾರು ಜನ ವೇಟ್ ಮಾಡ್ತಿದ್ದಾರೆ, ನೋಡಬೇಕು. ಮಕ್ಕಳದ್ದು ಪ್ಲೇ ಏರಿಯಾದಲ್ಲಿ ಹೋಗೋಣ. ಪ್ಲೇ ಏರಿಯಾದಲ್ಲಿ ಮಕ್ಕಳದ್ದು ಫುಲ್ ಪ್ಲೇಯಿಂಗ್ ಗೇಮ್ ಆಗ್ತಾ ಉಂಟು. ಬೋಟಿಂದು ವಿಶೇಷತೆ ಏನಿದೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಬೋಟಿಂಗಿಗೆ ಒಂದು ಟಿಕೆಟ್ ತಗೊಳ್ಳುವ. ಬೋಟಿಂಗ್ ಸಹ ಲಭ್ಯ ಇದೆ ಆಯ್ತಾ. ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಆರು ಗಂಟೆವರೆಗೆ ಇಲ್ಲಿ ಬೋಟಿಂಗ್ ಅವಕಾಶ ಇದೆ. ಬೋಟಿಂಗ್ ಒಬ್ಬರಿಗೆ ಇದೆ ಅಂತ ಮಾರ್ರೆ, ಬೇಸರದ ಸಂಗತಿ. ಯಾರನ್ನಾರು ಜೋಡಿ ಕರ್ಕೊಂಡು ಬಂದಿದ್ರೆ ಒಟ್ಟಾಗಿ ಬೋಟಿಗಾದ್ರೂ ಹೋಗ್ಬೋದಿತ್ತು. ಇಲ್ಲೊಂದು ಬಲೂನ್ ಎಲ್ಲ ಹಾಕಿ ಬೋಟನ್ನು ಏನೋ ಒಂದು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದಾರೆ. ಜೋಡಿ ಮೇಲೆ ಬನ್ನಿ ಆಯ್ತಾ. ಹ್ಮ್ ಬಲೂನ್ ಎಲ್ಲ ಹಾಕಿ ಬೋಟನ್ನು ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ. ಕೊಳದಲ್ಲಿ ನೋಡಿ ಮೀನುಗಳು, ಮೀನಿದೆ, ಆಮೆ ಇದೆ. ಹ್ಮ್ ಸೇಫ್ಟಿಗೋಸ್ಕರ ಸೇಫ್ಟಿ ಜಾಕೆಟ್ ಸಹ ಇದೆ ಆಯ್ತಾ. ಒಬ್ರಿಗೆ ಐವತ್ತು ರೂಪಾಯಿ ಆಗತ್ತೆ. ಜಾಕೆಟಲ್ಲಿ ಸೇಫ್ಟಿಯಾಗಿ ಕಳ್ಸ್ಕೊಡ್ತಾರೆ. ಇದು ನಿಮಗೆ ಫುಲ್ ಬೋಟಿನ ವ್ಯೂ ಆಯ್ತಾ. ಯಾಕಂದ್ರೆ ಆವಾಗಲೇ ಹೇಳಿದ್ನಲ್ಲ, ಒಬ್ಬರಿಗೆ ಆಗಲ್ಲ ಅಂತೆ ಬೋಟು, ಇಬ್ಬರಾರು ಬೇಕು, ಮತ್ತೆ ಯಾರ ಜೊತೆ ಆದ್ರೂ ಶೇರಿಂಗ್ ಮಾಡ್ಕೊಂಡು ಹೋಗ್ಬೇಕಂತ. ನೀರು ಮಾತ್ರ ಪರಿಶುದ್ಧ ಗಂಗೆ, ಸೂಪರ್ ಅಲ್ಟಿ ಇದೆ. ಎಲ್ಲ ಬರ್ತಾ ಇದ್ದಾರೆ ನೋಡಿ. ಮತ್ತೆ ಸಿಂಗಲ್ ಆಗಿ ಬರಬೇಡಿ ಆಯ್ತಾ, ಜೋಡಿ ಮೇಲೆ ಬಂದ್ರೆ ಮಾತ್ರ ಬೆನಿಫಿಟ್ಟು. ಸಿಂಗಲ್ ಆಗಿ ಬಂದರೆ ಏನು ಬೆನಿಫಿಟ್ ಇಲ್ಲ. ನಾವೇ ಪೆಡ್ಲ ಮಾಡ್ಕೊಂಡು ನಾವೇ ತಿರುಗಬೇಕು, ನಾವೇ ಅದಕ್ಕೆ ಐವತ್ತು ರೂಪಾಯಿ ಕೊಡಬೇಕು. ಜನಸಂದಣಿ ಮಾತ್ರ ಫುಲ್ ಸೇರಿದೆ. ಎಲ್ಲ ನೋಡಿದ್ರು ಜನವೇ ಜನ. ಆದರೆ ಸಂಜೆ ಮತ್ತು ಮಾರ್ನಿಂಗ್ ಬಂದರೆ ನಿಮಗೆ ವೇಟಿಂಗ್ ಲಿಸ್ಟಲ್ಲಿ ತುಂಬ.
ಇಲ್ಲಿ ನೀವು ಕೆಲವೊಂದು ದೇಶಭಕ್ತರ ಸ್ಟ್ಯಾಚುಗಳನ್ನು ನೋಡ್ಬೋದು. ಚಂದ್ರಶೇಖರ್ ಆಜಾದ್, ರಾಜ್ಗುರು, ತಾತ್ಯಾ ಟೋಪೆ, ಭಗತ್ ಸಿಂಗ್ ಅವರ ಸ್ಟ್ಯಾಚುಗಳನ್ನು ಇಲ್ಲಿ ನೋಡ್ಬೋದು. ಬಹಳ ಅದ್ಭುತವಾಗಿದೆ.
ಒಂದೊಳ್ಳೆ ಕಂಟೆಂಟ್ ಬರೆದಿದ್ದಾರೆ ನೋಡಿ ಇಲ್ಲಿ. ಸಂಸ್ಕಾರ ಎಂದರೆ ನಮ್ಮಲ್ಲಿ ಅಡಗಿರೋ ಪ್ರವೃತ್ತಿ ಎಂದು ಅರ್ಥ ಅಂತೆ ವಿವೇಕವಾಣಿ. ವಿವೇಕಾನಂದರದ್ದು ಕೆಲವೊಂದು ಥಾಟ್ಸ್ಗಳು ಇಲ್ಲೆಲ್ಲ ಇದೆ. ಕಾರ್ಪೆಟ್ ಅಂತೂ ಸೂಪರ್ ಅಲ್ಟಿಯಾಗಿದೆ. ಜನರಿಗೆ ವಾಕ್ ಮಾಡಲಿಕ್ಕೆ, ಕೂತ್ಕೊಳ್ಳಿಕ್ಕೆ ಮಂಚ ಅಂತೂ ಸೂಪರಾಗಿ ಹಾಕಿದ್ದಾರೆ.
ಕೃತಿಗಳನ್ನು ಮಾಡಿದ್ದಾರೆ, ಅದನ್ನು ನೋಡ್ಕೊಳ್ಬೋದು ನೀವು. ಅಂದರೆ ಬೀಸುವ ಕಲ್ಲು, ಒಂದು ಕಷ್ಟಪಡುವ ಜೀವನದ ಬಗ್ಗೆ ಒಳ್ಳೆ ಮಾಹಿತಿ ಇದೆ. ಮತ್ತು ರೈತ, ರೈತರ ಫ್ಯಾಮಿಲಿ ನೋಡಿ, ಬಂದರೆ ನಿಮ್ಮ ಮಕ್ಕಳಿಗೆಲ್ಲ ಒಂದೊಂದು ಏನಾದರೂ ತೋರಿಸ್ಲಿಕ್ಕಾಗತ್ತೆ. ಮತ್ತು ಜಾಗ ಮಾತ್ರ ಸೂಪರ್ ಇದೆ ಮಾರೆ. ಫುಲ್ಲು ವಿವೇಕಾನಂದ ತತ್ವಪದಗಳನ್ನು ಆಲ್ಮೋಸ್ಟ್ ಆಗಿದ್ದಾರೆ. ನೀವು ನೀವು ಕಲ್ಪಿಸಿಕೊಂಡಿರೋ ಜಗತ್ತು ತ್ಯಜಿಸಿರಿ ಮತ್ತು ನಿಮ್ಮ ಊಹೆ ಅಲ್ಪ ಅನುಭವದ ಮೇಲೆ ನಿಂತಿದೆ. ಇಲ್ಲಿಂದ ಡೆಡ್ ಎಂಡ್. ಇಲ್ಲೇ ಹೀಗೆ ಉದ್ಯಾನವನದ ಬಗ್ಗೆ ಫುಲ್ ಇದೆ ನೋಡಿ. Wonderful place. Walk ಹೋಗುವವರಿಗಂತೂ ಹೇಳ ತೀರದು. ಇಲ್ಲಿ ಒಳಗಡೆ ಹಕ್ಕಿ ಪಾಲನೆ ಇದೆ ನೋಡಿ, ಎಷ್ಟೊಂದು ಹಕ್ಕಿಗಳಿದ್ದಾವೆ. ಆದ್ರೆ ಅದನ್ನ ನಮ್ಗೆ ಯಾವ ರೀತಿ ವ್ಯೂ ಪಾಯಿಂಟ್ ಅನ್ನು ಇಟ್ಟಿಲ್ಲ ಆಯ್ತಾ. ಅಂದ್ರೆ ಚಿಕ್ಕ ಚಿಕ್ಕ ನಾವು ಕಣ್ಣಲ್ಲಿ ನೋಡ್ಬೇಕು ಎಷ್ಟು ಹಕ್ಕಿಗಳಿದ್ದಾವೆ ನೋಡಿ, ಕಾಣ್ತಾ ಇದೆ ನೋಡಿ. ಹಕ್ಕಿಯ ಚಿಲಿಪಿಲಿ ಗಾನ. ಹ್ಮ್ ಎಷ್ಟು ಚಂದ ಉಂಟಲ್ಲ ಹಕ್ಕಿದಲ್ಲ. ಅಲ್ಲೊಂದು ಆಮೆ ಕಾಣ್ತಿದೆ, ಆಮೆ ಸಹ ಇದೆ. ಸೈಲೆಂಟ್ ಏರಿಯಾ, ಬಿ ಕೇರ್ಫುಲ್ ಅಂತಾನೆ ಹೇಳ. ಇದೊಂದು ಕಾನ್ಸೆಪ್ಟ್ ನೋಡಿ, ಸಾಂಗ್ ಬರ್ತಿದೆ ಆಯ್ತಾ. ಒಳ್ಳೆ ಸ್ಪೀಕರ್ ಮಾರ ಇದು. ನಂಗೆ ಎಲ್ಲಿಂದ ಪದ್ಯ ಹಾಡ್ತಿದ್ದಾರೆ ಅಂತ ಅಂದ್ಕೊಂಡೆ. ಇಡೀ ಕೆರೆಯ ಸುತ್ತಲೂ ಮಿನಿಮಮ್ ಕೆರೆ ಏನಿದ್ರು ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ ಇರ್ಬೋದು. ಇಲ್ಲೆಲ್ಲ ಸ್ಪೀಕರ್ ಆಯ್ತಾ, ಇದು ಸ್ಪೀಕರ್. ನಿಮ್ಮ ಮಕ್ಕಳು ಮತ್ತು ನೀವು ಫ್ಯಾಮಿಲಿಯನ್ನು ಕರ್ಕೊಂಡು ಬಂದರೆ ನಿಮ್ಗೆ ವಾಕ್ ಮಾಡಲಿಕ್ಕೆ ಅಲ್ಟಿ ಪ್ಲೇಸ್ ಇದೆ. ಮತ್ತೇನಂತ ಹೇಳಿದರೆ ಇಲ್ಲಿ ವಿವೇಕವಾಣಿಯನ್ನು ಓದಿದರೆ ಆಲ್ಮೋಸ್ಟ್ ಡೆವಲಪ್ಮೆಂಟ್ ಆಗ್ಬೋದು. ಆ ಒಂದು ನುಡಿ ಆ ಥರದ್ದಿದೆ. ಅದರದ್ದು ಕೆಲವೊಂದು ಪಿಕ್ಗಳನ್ನು ನಿಮ್ಗೆ ಹಾಕ್ತೇನೆ. ಮತ್ತು ಇಲ್ಲೆಲ್ಲ ಕೆಲವೊಂದು ಸ್ಪೆಷಾಲಿಟಿಗಳನ್ನು ಮಾಡಿದ್ದಾರೆ. ಸ್ವಾಮಿ ವಿವೇಕಾನಂದರು ಆವಾಗಲೇ ಹೇಳಿದರು ನೋಡಿ, ಧರ್ಮವೇ ಶಿಕ್ಷಣದ ಸಾರ ಅಂತ. ಇಲ್ಲಿ ನೋಡಿ ಸಾವಯವ ಗೊಬ್ಬರದ್ದು ಕೆಲವೊಂದು ವರ್ಕನ್ನು ಇಲ್ಲಿ ನಡೆದಿದೆ.
ಸಾವಯವ ಗೊಬ್ಬರ ಏನು ಮಾಡೋದು, ಅದನ್ನೆಲ್ಲ ವೇಸ್ಟನ್ನೆಲ್ಲ ಇದು ಮಾಡಿ ಅದು ಮಾತ್ರ ಸೂಪರ್ ಆಗಿದೆ. ಮತ್ತು ಕೆರೆಯ ಸುತ್ತಲೂ ಸೂಪರ್ ಆದ ಗ್ರೀನರಿ ಇದೆ. ಅದು ಹೇಳಿದ್ನಲ್ಲ, ಬೋಟಿಂಗು ಇದೆ, ಅದು ಸ್ವಲ್ಪ ವೆಯ್ಟ್ ಮಾಡಬೇಕು. ಜಾಗ ಮಾತ್ರ ಅಲ್ಟಿ ಇದೆ. ನಾ ಕಂಡಂತೆ ಕೆರೆ ಮಾತ್ರ ಅದ್ಭುತವಾಗಿದೆ ಆಯಿತಾ. ಎಲ್ಲರೂ ಒಂದು ಸಲ ಬರಲೇಬೇಕು ಈ ಕಡೆ, ಸೂಪರ್ ಇದೆ. ಲಾಲ್ಬಾಗ್ ಬಗ್ಗೆನೂ ನಾನು ಹೇಳ್ತಾ ಇಲ್ಲ, ಲಾಲ್ಬಾಗ್ ಒಳ್ಳೆಯದೆ, ಬಟ್ ಈ ಕೆರೆ ಮಾತ್ರ ಸೂಪರಾಗಿದೆ. ಒಂದ್ಸಲ ವಿಸಿಟ್ ಮಾಡಿ. ಹಾಗೆ ಆರ್ ಕೆ ಕುಂದಾಪುರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಲ್ಲ, ಅದನ್ನೊಂದು ಮಾಡಿ. Thank you, bye bye. ಮತ್ತೊಂದು ವಿಡಿಯೋದಲ್ಲಿ ಸಿಗುವ.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.